ಹೇಳ್ಬೇಕಂದ್ರೆ ಸೆವೆನ್ ಇಯರ್ಸ್ ಕಂಪ್ಲೀಟ್ ಮಾಡಿದ್ದೀನಿ ನಾನು ಈ ಡಿಪಾರ್ಟ್ಮೆಂಟಲ್ಲಿ ಫಸ್ಟ್ ಟೈಮ್ ನಾನು ಸ್ಟೇಜ್ನ ಶೇರ್ ಮಾಡ್ತಾ ಇರೋದು ಯಾವ ಅವಾರ್ಡ್ ಬಂದರೂ ಹೋಗಲ್ಲ ಅವ್ರು ಅವಾರ್ಡ್ ಪ್ರಿಂಟ್ ಮಾಡಿಕೊಂಡು ಮೇಡಮ್ ಅಟ್ಲೀಸ್ಟ್ ಕಾಫಿಗಾರು ಸೀರಿ ಸರ್ಟಿಫಿಕೇಟ್ ಕೊಟ್ಟು ಹೋಗ್ತೀವಿ ಅಂತಾರೆ ಬಟ್ ಇದುವರೆಗೂ ರಿಸೀವ್ ಮಾಡಕ್ಕೆ ಹೋಗಿಲ್ಲ ಫಸ್ಟ್ ಟೈಮ್ ಅದು ಸ್ಪೋರ್ಟ್ಸ್ ಫೀಲ್ಡ್ ಅನ್ನೊತ್ತಿಗೆ ಫಸ್ಟ್ ಆಫ್ ಆಲ್ ನಾನು ಬಂದಿದ್ದು ನಾನು ಮಾತಾಡಲಿಕ್ಕೆ ಸಿಗುತ್ತೆ ಅವಕಾಶ ಅಂತ ಅಲ್ಲ ನನಗೆ ಕಲೀಲಿಕ್ಕೆ ಏನಾದರೂ ಸಿಗುತ್ತೆ ಅಂತ ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಅನ್ನೋದು ಇಟ್ಸ್ ಎ ಕ್ವಾಲಿಟಿ ಕರೇಜ್ ಟು ರೈಸ್ ಅಗೈನ್ ಬಿದ್ರು ಹೇಳೋದನ್ನು ಕಲಿಸೋ ಗುಣ ಅದು ಎಲ್ಲರಲ್ಲೂ ಇಲ್ಲಿ ಕೂತಿರೋರು ಅವ್ರವ್ರ ಕ್ಷೇತ್ರದಲ್ಲಿ ಎಲ್ಲ ಲೈಕ್ ಸಾಧನೆ ಮಾಡೇ ಬಂದಿರ್ತೀರ ಅದು ಚಿಕ್ಕದಿರ್ಬೋದು ಕೆಲವ್ರಿಗೆ ದೊಡ್ಡದಿರ್ಬೋದು ಬಟ್ ಎಲ್ಲ ಸ್ಟ್ರಗಲ್ ಮಾಡಿರ್ತೀವಿ ಬಿದ್ರು ಹೇಳೋ ಗುಣನ ಕಲಿಸೋದೆ ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಅದು ಓಕೆ ಇದೊಂದು ಅವಕಾಶ ಸಿಗ್ತಾ ಇದೆ ವೇದಿಕೆ ಸಿಗ್ತಾ ಇದೆ ನಮಗೆ ಆಡಲಿಕ್ಕೆ ಅಂದರೆ ಸಂತೋಷ ಆರ್ಗನೈಸರ್ ನಮ್ಮ ಡಿಪಾರ್ಟ್ಮೆಂಟಲ್ಲಿ ನಾವು ಆಡ್ತೀವಿ ಅವಕಾಶ ಕೊಟ್ಟರೆ ನನ್ನಲ್ಲಿ ತುಂಬಾ ಜನ ಇದ್ದಾರೆ ನಮ್ಮಲ್ಲಿ ವುಮೆನ್ ಸಬ್ಇನ್ಸ್ಪೆಕ್ಟರ್ ತುಂಬಾ ಜನ ಇದಾರೆ ಚೆನ್ನಾಗಿ ಹಾಡ್ತಾರೆ ಮ್ಯಾಮ್ ನೀವು ಆಲ್ರೆಡಿ ಕ್ಯೂಪಿಎಲ್ ಗೆ ಪ್ಲೇಯರ್ ಆಫ್ ಫಿಕ್ಸ್ ಅಲ್ಲ ಡಿಪಾರ್ಟ್ಮೆಂಟ್ ಇಂದ ಸ್ವಲ್ಪ ಪರ್ಮಿಷನ್ ತಗೊಳ್ಲಿಕ್ಕೆ ಅದಕ್ಕೆ ಆರ್ಗನೈಸ್ ತರ್ಬಿಡಿ ಮೇಡಮ್ ಇಲ್ಲಿ ನೋಡಿ ಎಲ್ಲ ನಮ್ಮ ದಿಗ್ಗಜರ ಇಲ್ಲಿ ಇದ್ದಾರೆ ನೀವೇನು ಯೋಚನೆ ಮಾಡೋಂಗಿಲ್ಲ ಸೊ ಆಲ್ರೆಡಿ ನಮ್ಮ ಓನರ್ಸ್ ಇಲ್ಲಿ ಬಹಳ ಜನ ಕೂತಿದ್ದಾರೆ ಸೊ ನಾ ಮುಂದು ಅಂತ ನಿಮ್ಮನ್ನ ಆಕ್ಚುಲಿ ಅವ್ರ ಟೀಮ್ ಹಾಕೊಳಕ್ ರೆಡಿ ಇರ್ತಾರೆ ಸೊ ವಿ ವೆರಿ ಹ್ಯಾಪಿ ಟು ಹ್ಯಾವ್ ಯು ಟೀಮ್ ಖುಷಿಯಾಯಿತು ಮೇಡಮ್ ಅವ್ರನ್ನ ನೋಡಿ ಫಸ್ಟು ನಮಗೆ ಕ್ರಿಕೆಟ್ ಇತ್ತಂತನೇ ಗೊತ್ತಿಲ್ಲ ಲೇಡೀಸ್ ಈಗ ಬಂದಿದ್ದು ಐ ಪಿ ಎಲ್ಲು ಅದು ಇದು ಲೇಡೀಸ್ ಕ್ರಿಕೆಟು ಮೇಡಮ್ ಕಾಲದ ಆ ಸ್ಟ್ರಗಲ್ ನಾವೀಗೂ ಫೇಸ್ ಮಾಡೋಕ್ಕಾಗಲ್ಲ ಇಷ್ಟು ಸ್ಟ್ರಾಂಗಿದ್ದು ಒಂದು ಜಾಬಲ್ಲಿದ್ದು ನಾನು ಹೋಗಿ ಆಡ್ತೀನಿ ಅಂದರೆ ಈಗಲೂ ನಮ್ಮ ಮನೇಲಿ ಪರ್ಮಿಷನ್ ಕೊಡೋಲ್ಲ ಅಂಥದ್ರಲ್ಲಿ ಮೇಡಮ್ ಆ ಕಾಲದಲ್ಲೇ ಆಡಿದರೆ ತುಂಬ ಖುಷಿ ಆಯಿತು ಮೇಡಮ್ ನಿಮ್ಮನ್ನ ನೋಡಿ ಥ್ಯಾಂಕ್ ಯು ನನಗೇನು ಮಾತಾಡ್ಬೇಕಂತ ಗೊತ್ತಿಲ್ಲ ಸ್ಪೋರ್ಟ್ಸ್ ಫೀಲ್ಡಲ್ಲ ನಾನು ಬಟ್ ಸ್ಪೋರ್ಟ್ಸ್ ಮ್ಯಾನ್ ಕ್ವಾಲಿಟಿ ಅನ್ನೋದು ವೆರಿ ಇಂಪಾರ್ಟೆಂಟ್ ನಾನು ಪೊಲೀಸಾಗಿ ಹೇಳಬೇಕಂದ್ರೆ ನಾರ್ಮಲಿ ಡೈಲಿ ಒನ್ ಡೆತ್ ಕೇಸ್ ನೋಡ್ತಾ ಇರ್ತೀವಿ ಆ್ಯಕ್ಸಿಡೆಂಟ್ ಇರ್ಬೋದು ಸುಸೈಡ್ ಇರ್ಬೋದು ಅದು ಬೇರೆ ಬೇರೆ ರೀಸನ್ಗೆ ಬಟ್ ಅಂಡ್ರೆಡಲ್ಲಿ ಒಂದು ಮೇ ಬಿ ಒಂದು ಸ್ಪೋರ್ಟ್ಸ್ ಮ್ಯಾನ್ ಇರ್ತಾನೆ ಅದು ಅವ್ನು ಸ್ಪೋರ್ಟ್ಸ್ನ ಬಿಟ್ಟ ಮೇಲೆ ಯಾವುದಾದ್ರು ಡ್ರಗ್ಗಿಗೆ ಅಡಿಕ್ಟ್ ಆಗಿ ಲವ್ ಕೇಸ್ಗೆ ಆ ಥರ ಬಟ್ ಯಾವತ್ತೂ ಸ್ಪೋರ್ಟ್ಸ್ ಮ್ಯಾನ್ ಅನ್ನೋನು ಹೋಪ್ನ ಕಳ್ಕೊಳ್ಳಲ್ಲ ಯು ವಿಲ್ ಟ್ರೈ ಅಗೇನ್ ಇ ವಿಲ್ ನೆವರ್ ಲೂಸ್ ಹೋಪ್ ನೆವರ್ ಲೂಸ್ ಲೈಫ್ ಅದನ್ನು ಬೆಳೆಸ್ಕೊಳ್ಳಿ ಎಲ್ಲರಿಗೂ ಒಳ್ಳೆಯದಾಗಲಿ